ಇವತ್ತು ಶೋ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿತ್ತು. ನಾನು ಇವತ್ತು ಫಸ್ಟ್ ಟೈಮ್ ನೋಡಿದ್ದು. ನನಗೆ ಒಂದು ಮೂರ್ನಾಲ್ಕು ಸಲ ಕಣ್ಣಲ್ಲಿ ನೀರು ಬಂತು. ನನ್ನ ನಾಯಿ ಚಿಲ್ಲಿ ಅಂತ ಅವಳದು ಗಿಫ್ಟ್ ಶರ್ಟ್ ಹಾಕೊಂಡಿರೋದು. ಅವಳನ್ನ ತುಂಬಾ ಮಿಸ್ ಮಾಡ್ತಾ ಇದ್ದೆ. ಇವತ್ತು ಅವಳು ನೋಡ್ಲಿ ಅಂತ ಬಂದಿದ್ದೆ. ನಿಜವಾಗ್ಲೂ ಅವಳೇ ತುಂಬಾ ನೆನ್ಸ್ಕೊಂಡೆ. ಗ್ಯಾರಂಟಿ ನಿಜವಾಗ್ಲೂ ನನಗೆ ಅವಳು ತಡ್ಕೊಳಕ್ಕಾಗಿಲ್ಲ. ಡೆಫಿನೆಟ್ಲಿ ಪೆಟ್ ಲವರ್ಸ್ಗೆಲ್ಲ ಇದೊಂದು ಬ್ರಿಲಿಯಂಟ್ ಟ್ರೀಟ್. Thank you. ನಾನು ಇಂಥ ಒಂದು ಟೀಮಲ್ಲಿ ಇಂಥ ಬ್ಯೂಟಿಫುಲ್ ಕೋ ಆಕ್ಟರ್ಸ್ ಜೊತೆ, ಇಂಥ ವಂಡರ್ಫುಲ್ ಟ್ಯಾಲೆಂಟೆಡ್ ಕೋ ಆಕ್ಟರ್ಸ್ ಜೊತೆ ವರ್ಕ್ ಮಾಡಿರೋದೇ ನನ್ನ ಪುಣ್ಯ. ಸೊ ದಯವಿಟ್ಟು 5ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನೀವೆಲ್ಲರೂ ಖಂಡಿತವಾಗ್ಲೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ಬೇಕಂತ ನಾನು ಕೇಳ್ಕೊಂತೀನಿ. Thank you. ಇವತ್ತು ಶೋ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿತ್ತು. ನಾನು ಇವತ್ತು ಫಸ್ಟ್ ಟೈಮ್ ನೋಡಿದ್ದು. ನನಗೆ ಒಂದು ಮೂರ್ನಾಲ್ಕು ಸಲ ಕಣ್ಣಲ್ಲಿ ನೀರು ಬಂತು. ನನ್ನ ನಾಯಿ ಚಿಲ್ಲಿ ಅಂತ ಅವಳದು ಗಿಫ್ಟ್ ಶರ್ಟ್ ಹಾಕೊಂಡಿರೋದು. ಅವಳನ್ನ ತುಂಬಾ ಮಿಸ್ ಮಾಡ್ತಾ ಇದ್ದೆ. ಇವತ್ತು ಅವಳು ನೋಡ್ಲಿ ಅಂತ ಬಂದಿದ್ದೆ. ನಿಜವಾಗ್ಲೂ ಅವಳೇ ತುಂಬಾ ನೆನ್ಸ್ಕೊಂಡೆ. ಗ್ಯಾರಂಟಿ ನಿಜವಾಗ್ಲೂ ನನಗೆ ಅವಳು ತಡ್ಕೊಳಕ್ಕಾಗಿಲ್ಲ. ಡೆಫಿನೆಟ್ಲಿ ಪೆಟ್ ಲವರ್ಸ್ಗೆಲ್ಲ ಇದೊಂದು ಬ್ರಿಲಿಯಂಟ್ ಟ್ರೀಟ್. Thank you. ನಾನು ಇಂಥ ಒಂದು ಟೀಮಲ್ಲಿ ಇಂಥ ಬ್ಯೂಟಿಫುಲ್ ಕೋ ಆಕ್ಟರ್ಸ್ ಜೊತೆ, ಇಂಥ ವಂಡರ್ಫುಲ್ ಟ್ಯಾಲೆಂಟೆಡ್ ಕೋ ಆಕ್ಟರ್ಸ್ ಜೊತೆ ವರ್ಕ್ ಮಾಡಿರೋದೇ ನನ್ನ ಪುಣ್ಯ. ಸೊ ದಯವಿಟ್ಟು 5ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನೀವೆಲ್ಲರೂ ಖಂಡಿತವಾಗ್ಲೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ಬೇಕಂತ ನಾನು ಕೇಳ್ಕೊಂತೀನಿ. Thank you.